ಈ ಒಂದು ವಿಡಿಯೋದಲ್ಲಿ ನಾವು ಪ್ರಮುಖ ಐವತ್ತು ಪ್ರಶ್ನೆಗಳನ್ನು ನೋಡೋಣ. ಮೊದಲನೇ ಪ್ರಶ್ನೆ, ನಿತ್ಯ ಹರಿದ್ವರ್ಣ ಮಳೆಕಾಡುಗಳು ಎಲ್ಲಿ ಕಂಡುಬರುತ್ತವೆ? ನಿತ್ಯ ಹರಿದ್ವರ್ಣ ಮಳೆಕಾಡುಗಳು ಬ್ರೆಜಿಲ್ನಲ್ಲಿ ಕಂಡುಬರುತ್ತವೆ. ಸರಿಯಾದ ಉತ್ತರ ಬಿ ಬ್ರೆಜಿಲ್. ಪ್ರಶ್ನೆ ನಂಬರ್ ಎರಡು, ಹಿಂದಿಯನ್ನು ಅಧಿಕೃತ ಭಾಷೆ ಎಂದು ಯಾವಾಗ ಘೋಷಿಸಲಾಯಿತು? ಹಿಂದಿಯನ್ನು ಅಧಿಕೃತ ಭಾಷೆಯನ್ನಾಗಿ ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ. ಸರಿಯಾದ ಉತ್ತರ ಡಿ ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಅರವತ್ತೈದು. ಪ್ರಶ್ನೆ ನಂಬರ್ ಮೂರು, ಪೇಸೆಂಟ್ಗಳು ಮತ್ತು ಮೊನಲ್ಗಳಂತಹ ಪಕ್ಷಿಗಳು ಯಾವ ರೀತಿಯ ಅರಣ್ಯದಲ್ಲಿ ಕಂಡುಬರುತ್ತವೆ? ಪೆಸೆಂಟ್ಗಳು ಮತ್ತು ಮೊನಲ್ಗಳಂತಹ ಪಕ್ಷಿಗಳು ಸಮಶೀತೋಷ್ಣ ಪತನಶೀಲ ಕಾಡುಗಳು. ಸರಿಯಾದ ಉತ್ತರ ಡಿ ಸಮಶೀತೋಷ್ಣ ಪತನಶೀಲ ಕಾಡುಗಳು. ಪ್ರಶ್ನೆ ನಂಬರ್ ನಾಲ್ಕು, ಶಿಂಕೋನಾ ಮರಗಳು ಯಾವ ಕಾಡಿನಲ್ಲಿ ಕಂಡುಬರುತ್ತವೆ? ಶಿಂಕೋನಾ ಮರಗಳು ಸಮಭಾಜಕ ಕಾಡುಗಳಲ್ಲಿ ಕಂಡುಬರುತ್ತವೆ. ಸರಿಯಾದ ಉತ್ತರ ಎ ಸಮಭಾಜಕ ಕಾಡುಗಳು. ಪ್ರಶ್ನೆ ನಂಬರ್ ಐದು, ಸಮಭಾಜಕದ ಬಳಿ ಯಾವ ರೀತಿಯ ಕಾಡುಗಳು ಕಂಡುಬರುತ್ತವೆ? ಸಮಭಾಜಕದ ಬಳಿ ಯಾವ ರೀತಿಯ ಕಾಡುಗಳು ಕಂಡುಬರುತ್ತವೆ? ಉಷ್ಣವಲಯದ ಕಾಡುಗಳು. ಸರಿಯಾದ ಉತ್ತರ ಬಿ ಉಷ್ಣವಲಯದ ಕಾಡುಗಳು. ಪ್ರಶ್ನೆ ನಂಬರ್ ಆರು, ಆಸ್ಟ್ರೇಲಿಯಾದ ಹುಲ್ಲುಗಾವಲುಗಳಿಗೆ ನೀಡಲಾದ ಭೌಗೋಳಿಕ ಹೆಸರೇನು? ಆಸ್ಟ್ರೇಲಿಯಾದ ಹುಲ್ಲುಗಾವಲುಗಳಿಗೆ ನೀಡಿದ ಭೌಗೋಳಿಕ ಹೆಸರು ಡೌನ್ಸ್. ಸರಿಯಾದ ಉತ್ತರ ಎ ಡೌನ್ಸ್. ಪ್ರಶ್ನೆ ನಂಬರ್ ಏಳು, ಯಾವ ನೈಸರ್ಗಿಕ ಪ್ರದೇಶವನ್ನು ಅಭಿವೃದ್ಧಿ ಹೊಂದಿದ ಪ್ರದೇಶ ಎಂದು ಕರೆಯಲಾಗುತ್ತದೆ? ಅಭಿವೃದ್ಧಿ ಹೊಂದಿದ ನೈಸರ್ಗಿಕ ಪ್ರದೇಶ ಮೆಡಿಟೇರಿಯನ್. ಸರಿಯಾದ ಉತ್ತರ ಸಿ ಮೆಡಿಟೇರಿಯನ್. ಪ್ರಶ್ನೆ ನಂಬರ್ ಎಂಟು, ಯಾವ ನೈಸರ್ಗಿಕ ಪ್ರದೇಶದಲ್ಲಿ ಚಳಿಗಾಲದ ಮಳೆಯಾಗುತ್ತದೆ? ಚಳಿಗಾಲದ ಮಳೆಯಾಗುವ ಪ್ರದೇಶ ಮೆಡಿಟೇರಿಯನ್. ಸರಿಯಾದ ಉತ್ತರ ಬಿ ಮೆಡಿಟೇರಿಯನ್. ಪ್ರಶ್ನೆ ನಂಬರ್ ಒಂಬತ್ತು, ಯಾವ ದ್ರಾವಿಡ ಭಾಷೆಯು ಸಂಸ್ಕೃತದಿಂದ ಹೆಚ್ಚು ಪ್ರಭಾವಿತವಾಗಿದೆ? ಸಂಸ್ಕೃತ ಭಾಷೆಯಿಂದ ಪ್ರಭಾವಿತವಾಗಿರುವುದು ತೆಲುಗು. ಸರಿಯಾದ ಉತ್ತರ ಬಿ ತೆಲುಗು. ಪ್ರಶ್ನೆ ನಂಬರ್ ಹತ್ತು, ಭಾಷೆಗೆ ಸಂಬಂಧಿಸಿದಂತೆ ಹಿಂದಿ ಪದವನ್ನು ಮೊದಲು ಬಳಸಿದವರು ಯಾರು? ಹಿಂದಿ ಪದವನ್ನು ಮೊದಲು ಬಳಸಿದವರು ಅಮೀರ್ ಖುಸ್ರೋ. ಸರಿಯಾದ ಉತ್ತರ ಎ ಅಮೀರ್ ಖುಸ್ರೋ. ಪ್ರಶ್ನೆ ನಂಬರ್ ಹನ್ನೊಂದು, ಗೋವಾದ ಅನುಮೋದಿತ ಅಧಿಕೃತ ಭಾಷೆ ಯಾವುದು? ಗೋವಾದ ಅಧಿಕೃತ ಭಾಷೆ ಕೊಂಕಣಿ. ಸರಿಯಾದ ಉತ್ತರ ಎ ಕೊಂಕಣಿ.
ಪ್ರಶ್ನೆ ನಂಬರ್ ಹನ್ನೆರಡು, ದೇಶದ ಭೂಪ್ರದೇಶದ ಸರಿಸುಮಾರು ಎಷ್ಟು ಶೇಕಡಾವನ್ನು ದೂರದರ್ಶನದ ಪ್ರಸಾರ ಸೌಲಭ್ಯಗಳು ಒಳಗೊಂಡಿವೆ? ದೂರದರ್ಶನದ ಪ್ರಸಾರದ ಸೌಲಭ್ಯ ಒಳಗೊಂಡಿರುವುದು ಶೇಕಡ ಎಂಬತ್ತೆರಡರಷ್ಟು. ಸರಿಯಾದ ಉತ್ತರ ಸಿ ಎಂಬತ್ತೆರಡರಷ್ಟು. ಪ್ರಶ್ನೆ ನಂಬರ್ ಹದಿಮೂರು, ದೂರದರ್ಶನವು ಬಣ್ಣದಲ್ಲಿ ಪ್ರಸಾರವನ್ನು ಯಾವಾಗ ಪ್ರಾರಂಭಿಸಿತು? ದೂರದರ್ಶನವು ಬಣ್ಣದಲ್ಲಿ ಪ್ರಸಾರ ಪ್ರಾರಂಭಿಸಿದ್ದು ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ. ಸರಿಯಾದ ಉತ್ತರ ಸಿ ಹತ್ತೊಂಬತ್ತು ನೂರ ಎಂಬತ್ತೆರಡು. ಪ್ರಶ್ನೆ ನಂಬರ್ ಹದಿನಾಲ್ಕು, ದೂರದರ್ಶನದ ದೈನಂದಿನ ರಾಷ್ಟ್ರೀಯ ಕಾರ್ಯಕ್ರಮವನ್ನು ಯಾವ ವರ್ಷದಲ್ಲಿ ಪ್ರಾರಂಭಿಸಲಾಯಿತು? ದೂರದರ್ಶನದ ದೈನಂದಿನ ರಾಷ್ಟ್ರೀಯ ಕಾರ್ಯಕ್ರಮವನ್ನು ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಪ್ರಾರಂಭಿಸಲಾಯಿತು. ಸರಿಯಾದ ಉತ್ತರ ಬಿ ಹತ್ತೊಂಬತ್ತು ನೂರ ಎಪ್ಪತ್ತೆರಡು. ಪ್ರಶ್ನೆ ನಂಬರ್ ಹದಿನೈದು, ಭಾರತದ ಅತಿ ಎತ್ತರದ ಟಿ ವಿ ಟವರ್ ಎಲ್ಲಿದೆ? ಭಾರತದ ಅತಿ ಎತ್ತರದ ಟಿ ವಿ ಟವರ್ ಇರುವುದು ಪಜಿಲಾಕ್. ಸರಿಯಾದ ಉತ್ತರ ಡಿ ಪಜಿಲಾಕ್. ಪ್ರಶ್ನೆ ನಂಬರ್ ಹದಿನಾರು, ಮೊದಲ ಅಂಚೆ ಚೀಟಿಯನ್ನು ಎಲ್ಲಿ ಬಿಡುಗಡೆ ಮಾಡಲಾಯಿತು? ಮೊದಲ ಅಂಚೆ ಚೀಟಿಯನ್ನು ಬ ಮೊದಲ ಬಾರಿಗೆ ಬಿಡುಗಡೆ ಮಾಡಿದ್ದು ಕರಾಚಿಯಲ್ಲಿ. ಸರಿಯಾದ ಉತ್ತರ ಬಿ ಕರಾಚಿ. ಪ್ರಶ್ನೆ ನಂಬರ್ ಹದಿನೈದು, ಅಂಚೆ ಇಲಾಖೆಯನ್ನು ಯಾವಾಗ ಸ್ಥಾಪಿಸಲಾಯಿತು? ಅಂಚೆ ಇಲಾಖೆಯನ್ನು ಸ್ಥಾಪನೆ ಮಾಡಿದ್ದು ಹದಿನೆಂಟುನೂರ ಐವತ್ನಾಲ್ಕರಲ್ಲಿ. ಸರಿಯಾದ ಉತ್ತರ ಎ ಹದಿನೆಂಟುನೂರ ಐವತ್ನಾಲ್ಕು. ಪ್ರಶ್ನೆ ನಂಬರ್ ಹದಿನೆಂಟು, ಕೊರಿಯರ್ ಸೇವೆಯೊಂದಿಗೆ ಸ್ಪರ್ಧಿಸಲು ಭಾರತೀಯ ಅಂಚೆ ಇಲಾಖೆ ಎಕ್ಸ್ಪ್ರೆಸ್ ಮೇಲ್ ಸೇವೆಯನ್ನು ಯಾವಾಗ ಪ್ರಾರಂಭಿಸಿತು? ಕೊರಿಯರ್ ಸೇವೆಯೊಂದಿಗೆ ಸ್ಪರ್ಧಿಸಲು ಭಾರತೀಯ ಅಂಚೆ ಇಲಾಖೆ ಎಕ್ಸ್ಪ್ರೆಸ್ ಮೇಲ್ ಸೇವೆಯನ್ನು ಪ್ರಾರಂಭಿಸಿದ್ದು ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ. ಸರಿಯಾದ ಉತ್ತರ ಡಿ ಹತ್ತೊಂಬತ್ತು ನೂರ ಎಂಬತ್ತಾರು. ಪ್ರಶ್ನೆ ನಂಬರ್ ಹತ್ತೊಂಬತ್ತು, ಯಾವ ದೇಶದಲ್ಲಿ ಅತಿ ಹೆಚ್ಚು ಅಂಚೆ ಕಚೇರಿಗಳಿವೆ? ಅತಿ ಹೆಚ್ಚು ಅಂಚೆ ಕಚೇರಿಗಳು ಇರುವ ದೇಶ ಭಾರತ. ಸರಿಯಾದ ಉತ್ತರ ಎ ಭಾರತ. ಪ್ರಶ್ನೆ ನಂಬರ್ ಇಪ್ಪತ್ತು, ಭಾರತದಲ್ಲಿ ಮೊದಲ ಎಸ್ ಟಿ ಡಿ ಸೇವೆ ಯಾವ ಎರಡು ಸ್ಥಳಗಳ ನಡುವೆ ಪ್ರಾರಂಭವಾಯಿತು? ಮೊದಲ ಬಾರಿಗೆ ಭಾರತದಲ್ಲಿ ಎಸ್ ಟಿ ಡಿ ಸೇವೆ ಪ್ರಾರಂಭವಾಗಿದ್ದು ಲಕ್ನೋ ಮತ್ತು ಕಾನ್ಪುರ್ ನಡುವೆ. ಸರಿಯಾದ ಉತ್ತರ ಸಿ ಲಕ್ನೋ ಮತ್ತು ಕಾನ್ಪುರ್. ಪ್ರಶ್ನೆ ನಂಬರ್ ಇಪ್ಪತ್ತೊಂದು, ಕೆಲಸದ ಘಟಕ ಯಾವುದು? ಕೆಲಸದ ಘಟಕ ಯಾವುದು? ಸರಿಯಾದ ಉತ್ತರ ಎ ನೀರು. ಸರಿಯಾದ ಉತ್ತರ ಎ ನೀರು. ಪ್ರಶ್ನೆ ನಂಬರ್ ಇಪ್ಪತ್ತೆರಡು, ಈ ಕೆಳಗಿನವುಗಳಲ್ಲಿ ಯಾವುದು ದೂರದ ಘಟಕವಾಗಿದೆ? ಈ ಕೆಳಗಿನವುಗಳಲ್ಲಿ ದೂರದ ಘಟಕ ಬೆಳಕಿನ ವರ್ಷ. ಸರಿಯಾದ ಉತ್ತರ ಬಿ ಬೆಳಕಿನ ವರ್ಷ. ಪ್ರಶ್ನೆ ನಂಬರ್ ಇಪ್ಪತ್ತ್ಮೂರು, ಭೌತಿಕ ಪ್ರಮಾಣ ಪ್ರಕಾಶಮಾನತೆಯ ಘಟಕ ಯಾವುದು? ಪ್ರಕಾಶಮಾನತೆಯ ಘಟಕ ಲಕ್ಸ್. ಸರಿಯಾದ ಉತ್ತರ ಸಿ ಲಕ್ಸ್. ಪ್ರಶ್ನೆ ನಂಬರ್ ಇಪ್ಪತ್ತ್ನಾಲ್ಕು, ವಿದ್ಯುತ್ ಪ್ರಮಾಣದ ಘಟಕ ಯಾವುದು? ವಿದ್ಯುತ್ ಪ್ರಮಾಣದ ಘಟಕ ಆಂಪಿಯರ್. ಸರಿಯಾದ ಉತ್ತರ ಎ ಆಂಪಿಯರ್. ಪ್ರಶ್ನೆ ನಂಬರ್ ಇಪ್ಪತ್ತೈದು, ವಿದ್ಯುತ್ ಚಾರ್ಜ್ನ ಘಟಕ ಯಾವುದು? ವಿದ್ಯುತ್ ಚಾರ್ಜ್ನ ಘಟಕ ಕೂಲಂಬ್. ಸರಿಯಾದ ಉತ್ತರ ಸಿ ಕೂಲಂಬ್. ಪ್ರಶ್ನೆ ನಂಬರ್ ಇಪ್ಪತ್ತಾರು, ರಾಕೆಟ್ ಯಾವ ತತ್ವದ ಮೇಲೆ ಕೆಲಸ ಮಾಡುತ್ತದೆ? ರಾಕೆಟ್ ನ್ಯೂಟನ್ರ ಮೂರನೇ ನಿಯಮದ ಮೇಲೆ ಕೆಲಸ ಮಾಡುತ್ತದೆ. ಸರಿಯಾದ ಉತ್ತರ ಎ ನ್ಯೂಟನ್ರ ಮೂರನೇ ನಿಯಮ. ಪ್ರಶ್ನೆ ನಂಬರ್ ಇಪ್ಪತ್ತೇಳು, ಬಲದ ವ್ಯಾಖ್ಯಾನವು ನ್ಯೂಟನ್ನ ಯಾವ ನಿಯಮದಿಂದ ಬಂದಿದೆ? ಬಲದ ವ್ಯಾಖ್ಯಾನವು ಚಲನೆಯ ಮೊದಲ ನಿಯಮದಿಂದ ಬಂದಿದೆ. ಸರಿಯಾದ ಉತ್ತರ ಎ ಚಲನೆಯ ಮೊದಲನೇ ನಿಯಮದಿಂದ. ಪ್ರ ಪ್ರಶ್ನೆ ನಂಬರ್ ಇಪ್ಪತ್ತೆಂಟು, ಸೂರ್ಯನ ಶಕ್ತಿ ಹೇಗೆ ಹುಟ್ಟುತ್ತದೆ? ಸೂರ್ಯನ ಶಕ್ತಿ ಹುಟ್ಟುವುದು ಪರಮಾಣು ಸಮ್ಮಿಳನದಿಂದ. ಸರಿಯಾದ ಉತ್ತರ ಬಿ ಪರಮಾಣು ಸಮ್ಮಿಳನ. ಪ್ರಶ್ನೆ ನಂಬರ್ ಇಪ್ಪತ್ತೊಂಬತ್ತು, ಸೂರ್ಯನ ತಾಪಮಾನವನ್ನು ಯಾವುದು ಅಳೆಯುತ್ತದೆ? ಸೂರ್ಯನ ತಾಪಮಾನವನ್ನು ಅಳೆಯುವುದು ಪೈರೋಮೀಟರ್ ಮತ್ತು ಥರ್ಮಾಮೀಟರ್ ಮೂಲಕ. ಸರಿಯಾದ ಉತ್ತರ ಸಿ ಪೈರೋಮೀಟರ್ ಮತ್ತು ಥರ್ಮಾಮೀಟರ್ ಮೂಲಕ. ಪ್ರಶ್ನೆ ನಂಬರ್ ಮೂವತ್ತು, ನೀರಿನ ಗರಿಷ್ಠ ಸಾಂದ್ರತೆ ಯಾವ ತಾಪಮಾನದಲ್ಲಿ ಇರುತ್ತದೆ? ನೀರಿನ ಗರಿಷ್ಠ ಸಾಂದ್ರತೆಯ ತಾಪಮಾನ ನಾಲ್ಕು ಡಿಗ್ರಿ ಸೆಲ್ಸಿಯಸ್. ಸರಿಯಾದ ಉತ್ತರ ಬಿ ನಾಲ್ಕು ಡಿಗ್ರಿ ಸೆಲ್ಸಿಯಸ್. ಪ್ರಶ್ನೆ ನಂಬರ್ ಮೂವತ್ತೊಂದು, ಶಬ್ದದ ವೇಗವು ಯಾವುದನ್ನು ಅವಲಂಬಿಸಿದೆ? ಶಬ್ದದ ವೇಗವು ಆವರ್ತನವನ್ನು ಅವಲಂಬಿಸಿದೆ. ಸರಿಯಾದ ಉತ್ತರ ಎ ಆವರ್ತನ. ಪ್ರಶ್ನೆ ನಂಬರ್ ಮೂವತ್ತೆರಡು, ten plus two plus three ಶಿಕ್ಷಣ ವ್ಯವಸ್ಥೆಯನ್ನು ಯಾವಾಗ ಜಾರಿಗೆ ತರಲಾಯಿತು? Ten plus two plus three ಶಿಕ್ಷಣವನ್ನು ರಾಷ್ಟ್ರೀಯ ಶಿಕ್ಷಣ ನೀತಿ ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಜಾರಿಗೆ ತರಲಾಯಿತು. ಸರಿಯಾದ ಉತ್ತರ ಎ ರಾಷ್ಟ್ರೀಯ ಶಿಕ್ಷಣ ನೀತಿ ಹತ್ತೊಂಬತ್ತು ನೂರ ಎಂಬತ್ತಾರು. ಪ್ರಶ್ನೆ ನಂಬರ್ ಮೂವತ್ತ್ಮೂರು, ಐಫೆಲ್ ಟವರ್ನ ವಿನ್ಯಾಸಕರು ಯಾರು? ಐಫೆಲ್ ಟವರ್ನ ವಿನ್ಯಾಸಕರು ಸರ್ ಗುಸ್ಟಾವ್ ಐಫೆಲ್. ಸರಿಯಾದ ಉತ್ತರ ಎ ಸರ್ ಗುಸ್ಟಾವ್ ಐಫೆಲ್. ಪ್ರಶ್ನೆ ನಂಬರ್ ಮೂವತ್ತ್ನಾಲ್ಕು, ಯೆಲ್ಲೋಸ್ಟೋನ್ ರಾಷ್ಟ್ರೀಯ ಉದ್ಯಾನವನ ಎಲ್ಲಿದೆ? ಯೆಲ್ಲೋಸ್ಟೋನ್ ರಾಷ್ಟ್ರೀಯ ಉದ್ಯಾನವನ ಇರುವುದು ಅಮೆರಿಕಾದಲ್ಲಿ. ಸರಿಯಾದ ಉತ್ತರ ಡಿ ಅಮೆರಿಕಾ. ಪ್ರಶ್ನೆ ನಂಬರ್ ಮೂವತ್ತೈದು, ಸ್ವತಂತ್ರ ಪ್ರತಿಮೆ ಎಲ್ಲಿದೆ? ಸ್ವತಂತ್ರ ಪ್ರತಿಮೆ ಇರುವುದು ನ್ಯೂಯಾರ್ಕ್ನಲ್ಲಿ. ಸರಿಯಾದ ಉತ್ತರ ಸಿ ನ್ಯೂಯಾರ್ಕ್.
ಪ್ರಶ್ನೆ ನಂಬರ್ ಮೂವತ್ತಾರು, ಬಿಜಾಪುರ ಯಾವುದಕ್ಕೆ ಹೆಸರುವಾಸಿಯಾಗಿದೆ? ಬಿಜಾಪುರ ಗೋಲಗುಮ್ಮಜ. ಸರಿಯಾದ ಉತ್ತರ ಬಿ ಗೋಲಗುಮ್ಮಜಕ್ಕೆ ಹೆಸರುವಾಸಿಯಾಗಿದೆ. ಪ್ರಶ್ನೆ ನಂಬರ್ ಮೂವತ್ತೇಳು, ಭಾರತದಲ್ಲಿ ಅತ್ಯಂತ ಯೋಜಿತ ನಗರ ಯಾವುದು? ಭಾರತದಲ್ಲಿ ಅತ್ಯಂತ ಯೋಜಿತ ನಗರ ಚಂಡೀಗಢ. ಸರಿಯಾದ ಉತ್ತರ ಸಿ ಚಂಡೀಗಢ. ಪ್ರಶ್ನೆ ನಂಬರ್ ಮೂವತ್ತೆಂಟು, ಪೀಸಾದ ಲೀನಿಂಗ್ ಟವರ್ ಯಾವ ದೇಶದಲ್ಲಿದೆ? ಪೀಸಾದ ಲೀನಿಂಗ್ ಟವರ್ ಇರುವುದು ಇಟಲಿಯಲ್ಲಿ. ಸರಿಯಾದ ಉತ್ತರ ಬಿ ಇಟಲಿ. ಪ್ರಶ್ನೆ ನಂಬರ್ ಮೂವತ್ತೊಂಬತ್ತು, ಯಾವ ಜನರಿಗೆ ಜೆರೂಸೆಲಂ ಯಾತ್ರಾ ಸ್ಥಳವಾಗಿದೆ? ಯಾವ ಜನರಿಗೆ ಜೆರೂಸೆಲಂ ಯಾತ್ರಾ ಸ್ಥಳವಾಗಿದೆ? ಸರಿಯಾದ ಉತ್ತರ ಇವೆಲ್ಲವೂ. ಸರಿಯಾದ ಉತ್ತರ ಇವೆಲ್ಲವೂ ಡಿ. ಕ್ರಿಶ್ಚಿಯನ್ನರು, ಬೌದ್ಧರು, ಮುಸ್ಲಿಮರು ಎಲ್ಲರಿಗೂ ಕೂಡ ಯಾತ್ರಾ ಸ್ಥಳವಾಗಿದೆ. ಪ್ರಶ್ನೆ ನಂಬರ್ ನಲವತ್ತು, ಮಹಾಬಲಿಪುರಂ ಕೇರಾ ದೇವಾಲಯಗಳನ್ನು ನಿರ್ಮಿಸಿದವರು ಯಾರು? ಮಹಾಬಲಿಪುರಂ ಕೇರಾ ದೇವಾಲಯಗಳನ್ನು ನಿರ್ಮಿಸಿದವರು ಪಲ್ಲವರು. ಸರಿಯಾದ ಉತ್ತರ ಡಿ ಪಲ್ಲವರು. ಪ್ರಶ್ನೆ ನಂಬರ್ ನಲವತ್ತೊಂದು, ಧರ್ಮರಾಜ ರಥ ಸ್ಮಾರಕ ಎಲ್ಲಿದೆ? ಧರ್ಮರಾಜ ರಥ ಸ್ಮಾರಕ ಇರುವುದು ಮಹಾಬಲಿಪುರಂ. ಸರಿಯಾದ ಉತ್ತರ ಸಿ ಮಹಾಬಲಿಪುರಂ. ಪ್ರಶ್ನೆ ನಂಬರ್ ನಲವತ್ತೆರಡು, ಶಿವನ ಸಮುದ್ರ ಜಲಪಾತವು ಯಾವ ನದಿಯಲ್ಲಿದೆ? ಶಿವನ ಸಮುದ್ರ ಜಲಪಾತವು ಕಾವೇರಿ ನದಿಯಲ್ಲಿದೆ. ಸರಿಯಾದ ಉತ್ತರ ಡಿ ಕಾವೇರಿ ನದಿ. ಪ್ರಶ್ನೆ ನಂಬರ್ ನಲವತ್ತ್ಮೂರು, ಭಾಕ್ರಾ ನಂಗಲ್ ಯೋಜನೆಯು ಯಾವ ನದಿಯ ಮೇಲೆ ಇದೆ? ಭಾಕ್ರಾ ನಂಗಲ್ ಯೋಜನೆಯು ಸಟ್ಲೇಜ್ ನದಿಯ ಮೇಲೆ ಇದೆ. ಸರಿಯಾದ ಉತ್ತರ ಡಿ ಸಟ್ಲೇಜ್ ನದಿ. ಪ್ರಶ್ನೆ ನಂಬರ್ ನಲವತ್ತ್ನಾಲ್ಕು, ಕಪಿಲಧಾರ ಜಲಪಾತವು ಯಾವ ನದಿಯಲ್ಲಿದೆ? ಕಪಿಲಧಾರ ಜಲಪಾತವು ನರ್ಮದಾ ನದಿ. ಸರಿಯಾದ ಉತ್ತರ ಸಿ ನರ್ಮದಾ ನದಿ. ಪ್ರಶ್ನೆ ನಂಬರ್ ನಲವತ್ತೈದು, ಅತಿ ಹೆಚ್ಚು ವಿಧಾನ ಪರಿಷತ್ತು ಸದಸ್ಯರನ್ನು ಹೊಂದಿರುವ ರಾಜ್ಯ ಯಾವುದು? ಅತಿ ಹೆಚ್ಚು ವಿಧಾನ ಪರಿಷತ್ತು ಸದಸ್ಯರನ್ನು ಹೊಂದಿರುವ ರಾಜ್ಯ ಉತ್ತರ ಪ್ರದೇಶ್. ಸರಿಯಾದ ಉತ್ತರ ಬಿ ಉತ್ತರ ಪ್ರದೇಶ್. ಪ್ರ ಪ್ರಶ್ನೆ ನಂಬರ್ ನಲವತ್ತಾರು, ಯಾವ ರಾಜ್ಯಗಳು ಸಾಮಾನ್ಯ ಹೈಕೋರ್ಟನ್ನು ಹೊಂದಿವೆ? ಸಾಮಾನ್ಯ ಹೈಕೋರ್ಟನ್ನು ಹೊಂದಿರುವ ರಾಜ್ಯಗಳು ಮಹಾರಾಷ್ಟ್ರ ಮತ್ತು ಗೋವಾ. ಸರಿಯಾದ ಉತ್ತರ ಸಿ ಮಹಾರಾಷ್ಟ್ರ ಮತ್ತು ಗೋವಾ. ಪ್ರಶ್ನೆ ನಂಬರ್ ನಲವತ್ತೇಳು, ಭಾರತದಲ್ಲಿ ಮೊದಲು ಹೈಕೋರ್ಟ್ ಎಲ್ಲಿ ಪ್ರಾರಂಭವಾಯಿತು? ಭಾರತದಲ್ಲಿ ಮೊದಲು ಹೈಕೋರ್ಟ್ ಪ್ರಾರಂಭವಾಗಿದ್ದು ಮುಂಬೈ, ಮದ್ರಾಸ್ ಮತ್ತು ಕೋಲ್ಕತ್ತಾದಲ್ಲಿ. ಸರಿಯಾದ ಉತ್ತರ ಎ ಮುಂಬೈ, ಮದ್ರಾಸ್ ಮತ್ತು ಕೋಲ್ಕತ್ತಾದಲ್ಲಿ. ಪ್ರಶ್ನೆ ನಂಬರ್ ನಲವತ್ತೆಂಟು, ಪ್ರಖ್ಯಾತ ಸಾಂಸ್ಕೃತಿಕ ಕೇಂದ್ರ ಭಾರತ ಭವನ ಎಲ್ಲಿದೆ? ಪ್ರಖ್ಯಾತ ಸಾಂಸ್ಕೃತಿಕ ಕೇಂದ್ರ ಭಾರತ ಇರುವುದು ಭೋಪಾಲ್ನಲ್ಲಿ. ಸರಿಯಾದ ಉತ್ತರ ಬಿ ಭೋಪಾಲ್.
ಪ್ರಶ್ನೆ ನಂಬರ್ ನಲವತ್ತೊಂಬತ್ತು, ಮೊದಲ ಭಾರತೀಯ ಉತ್ಸವ ಎಲ್ಲಿ ನಡೆಯಿತು? ಮೊದಲ ಭಾರತೀಯ ಉತ್ಸವ ನಡೆದಿದ್ದು ಬ್ರಿಟನ್ನಲ್ಲಿ. ಸರಿಯಾದ ಉತ್ತರ ಎ ಬ್ರಿಟನ್ನಲ್ಲಿ. ಪ್ರಶ್ನೆ ನಂಬರ್ ಐವತ್ತು, ವಿಶ್ವದ ಅತಿ ಎತ್ತರದ ವಿಶ್ವ ಶಾಂತಿ ಸ್ತೂಪ ಬಿಹಾರದಲ್ಲಿ ಎಲ್ಲಿದೆ? ವಿಶ್ವದ ಶಾಂತಿ ಸ್ತೂಪ ಬಿಹಾರದ ರಾಜ್ಗಿರ್ ಸ್ಥಳದಲ್ಲಿದೆ. ಸರಿಯಾದ ಉತ್ತರ ಸಿ ರಾಜ್ಗಿರ್. ಪ್ರಶ್ನೆ ನಂಬರ್ ಐವತ್ತೊಂದು, ಆಗಾ ಖಾನ್ ಅರಮನೆ ಮಹಾರಾಷ್ಟ್ರದ ಯಾವ ನಗರದಲ್ಲಿದೆ? ಆಗಾ ಖಾನ್ ಅರಮನೆ ಮಹಾರಾಷ್ಟ್ರದ ಯಾವ ನಗರದಲ್ಲಿದೆ? ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಿ. ಹಾಗೆಯೇ ಈ ಒಂದು ವಿಡಿಯೋ ಇಷ್ಟವಾದರೆ ಲೈಕ್ ಮತ್ತು ಶೇರ್ ಮಾಡಿ.